ಏನ್ ಮಾಡ್ಯಾಳು?
ಕಿವಿ ಒಳಗ ಒಬ್ಬ ಮಗನ ಹಡದಳು, ಅವನೇ ಕರ್ನಾಗಿ ಹುಟ್ಟಿ ಬಂದ.
ಚಾನ್ಸ.
ನೀ ತಾಯಿಗೆ ಹೆಚ್ಚು ಅನ್ಲಾಕತ್ತಿ, ಒಪ್ಕೋತನ ಮಾತ,
ಹಾ, ಅಲ್ಲಿ ಯಾರ ಕಾರಣತ್ತಿ?
ಹೌದಲ್ಲ?
ಹಾ, ಓಕೆ.
ಒಪ್ಕೋತಿನ ಮಾತು ಕರೆ. ಅವಾಗ ಕುಂತಿದೇವಿ ತಿಳ್ಕೊಂಡಳು, ಇವತ್ತು ಹಾದಿಗೆ ಹಂದ್ರ ಹಾಕಿಲ್ಲ, ಊರಿಗೆ ಊಟ ಹಾಕಿಲ್ಲ, ಗಂಡನ ಕಿರುಬಳ್ಳ ಹಿಡ್ದಿಲ್ಲ, ಸಪ್ತಪದಿ ತುಳಿದಿಲ್ಲ, ಆದ್ರೂ ಇವತ್ತ ಕಿವಿ ಒಳಗೊಬ್ಬ ನನಗ ಮಗ ಹುಟ್ಟ್ಯಾನು ಅಂದ್ರ ನನಗ ಜಗತ್ತಿನೊಳಗ ಕೆಟ್ಟ ಹೆಸರು ಬರ್ತೈತಿ ತಿಳ್ಕೊಂಡು ಹಡದಿರ್ತಕ್ಕಂಥ ಕರ್ಣ ಅಂತಕ್ಕಂಥ ಕಿವಿ ಒಳಗ ಹುಟ್ಟಿರ್ತಕ್ಕಂಥ ಮಗನ ಒಂದು ಬುಟ್ಟಿ ಒಳಗ ಹಾಕಿ ನಿಮ್ಮವ್ವ ಗಂಗಾ ನದಿಯಾಗ
ಏನತ್ತ? ಹೌದು. ಹಾ, ಹೌದ್. ಹಾ, ಏನ್ ಮಾಡ್ಯಾಳು? ಏನ್ ಮಾಡ್ಯಾಳು? ತೇಲ್ ಬಿಟ್ಟಾಳ.
ಯಾಕೆ ಬಿಟ್ಟಿ?
ಅದನ್ನ ಯಾಕೆ ಬಿಟ್ಟಿ?
ಅವಾಗ ಮೂವತ್ತ ಮೂರು ಕೋಟಿ ದೇವಾನು ದೇವತೆಗಳ ಕಂಟಕ ಬಂತು.
ಬಂತು.
ಹ್ಯಾಂಗ ಮಾಡ್ಬೇಕಿನ ವಿಷ ಅನ್ನತಕ್ಕಂಥ ಉತ್ಪನ್ನ ಆಗಕತ್ತು.
ಹೌದು ಹೌದು.
ಈ ವಿಷ ಅನ್ನತಕ್ಕಂಥದ್ದು ಏನಪ್ಪಾ ಅಂತ ಕೇಳಿದ್ರೆ ಈ ಜಗತ್ತಿನ ಅಂತ ಹರಡಿತು ಅಂದ್ರ ನಮಗೆಲ್ಲಾ ಕಂಟಕ ಬರ್ತೈತೆ ಅಂತ ತಿಳ್ಕೊಂಡು ಮೂವತ್ತ್ ಮೂರು ಕೋಟಿ ದೇವಾನು ದೇವತೆಗಳು ಎಲ್ಲಾರು ಹೋಗಿ ಅಖಿಲಾಂಡ ಕೋಟಿ ಬ್ರಹ್ಮಾಂಡಕ ನಾಯಕ ಪರಮಾತ್ಮನ ಬಲ್ಲಕ್ಕೆ ಬೇಡ್ಕೋತಾರ.
ಹಾ, ಏನ್ ಮಾಡ್ಯಾರು? ಹಾ, ಏನಂತ?
ಯಪ್ಪ ಭಗವಂತ, ಇಲ್ಲಿ ಸಮುದ್ರ ಮಂಥನ ನಡೆದದ, ಆದ್ರ ಹದಿನಾಲ್ಕು ರತ್ನಗಳ ಹುಟ್ಟಿ ಬರ್ಲಾಕತ್ತವ, ಅಮೃತ ಹುಟ್ಲಾಕತ್ತದ, ವಿಷಾನು ಹುಟ್ಲಾಕತ್ತದ.
ಹೌದು. ಹಾ, ಹೌದು ಹೌದು.
ಆದ್ರೆ ವಿಷವನ್ನ ಕುಡಿಯುವಂತವ್ರ ಜಗತ್ತಿನ್ಯಾಗ ಯಾರೂ ಇಲ್ಲ ನಿನ್ನ ಬಿಟ್ರ.
ಹೌದ್
ಈ ವಿಷ ಅಂತಕ್ಕಂಥ ಹುಟ್ಟಿಕೊಂಡು ಬರ್ಲಾಕತ್ತದ, ಇದರಿಂದ ನಮ್ಮನ್ನ ಕಾಪಾಡಬೇಕು ಅನ್ನತಕ್ಕಂಥ ದೇವಾನು ದೇವತೆಗಳು ಏನಪ್ಪಾ ಅಂತ ಕೇಳಿದ್ರೆ ಪರಮಾತ್ಮನ ಭಕ್ತಿ ಮಾಡಿದ್ರು.
ಹೌದು. ಮಾಡ್ಯಾರಿಪ್ಪ.
ಅವಾಗ ಪರಮಾತ್ಮ ಆಗಿರ್ತಕ್ಕಂಥ ಓಡೋಡಿ ಓಡೋಡಿ ಬಂದು ಏನು ಸಮುದ್ರ ಮಂಥನ ಮಾಡುವಂತ ಕಾಲದಲ್ಲಿ ವಿಷ ಕೊಡ್ತಿತ್ತು ನೋಡು, ವಿಷವನ್ನ ಯಾರಪ್ಪ ಅಂತ ಕೇಳಿದ್ರೆ ಪರಮಾತ್ಮ ಆಗಿರ್ತಕ್ಕಂಥ ಗಟ್ಟ ಗಟ್ಟ ಕುಡಿದು ಬಿಟ್ಟ.
ಏನ್ ಮಾಡ್ಯಾನು? ಹಾ, ಕೊಡದು ಬಿಟ್ಟ. ಇಂತ ಲಕ್ಷ್ಮವ್ವ, ದುರ್ಗವ್ವ, ದ್ಯಾಮವ್ವ, ಚುಂಚನೂರ್ ಲಕ್ಕವ್ವ ಎಲ್ಲರೂ ಹೆಂಗ್ ಬರ್ತಾವ ಹೊಡಿಲಿಕ್ಕೆ ನೋಡಪ್ಪ.
ಏ ಹ್ಯಾಂಗ
ನೋಡ್ಯಪ್ಪ, ನಿನ್ನ ಹೆಂಡತಿ ನೋಡಲ್ಲ ಹಿಮಾಲ ಅಳಿಗಾಡಿಸ್ತಿತ್ತೈತಿ ನೋಡು. ಅಯ್ಯೋ, ಇಂತ ಕಳಿಸಿ ಹಿಮಾಲ ತಿನ್ರಿ ಅತ್ತ ಹೆಣ್ಮಕ್ಳಿಗೆ. ಏ ಬೇಡ,
ಹೌದಲ್ಲ?
ಮತ್ತೆ ಇಲ್ಗಪ್ಪ ಮೂಲಿ ಸಂತೆ.
ಏ ಮಾತು ಹೇಳ್ತಾರ ಬಹಳ ದೊಡ್ಡವರು, ಹೌದಲ್ಲ?
ಹಾ, ಇಡ್ ದೊಡ್ಡ ದೊಡ್ಡ ಮಾತು ಹೇಳುದು, ಸಂಧ್ಯಾ ಕೂತು ಉಂಡಿ ತಿನ್ನುದು.
ಮತ್ತ ಅದಕ್ಕ ಏನಾಗಿತ್ತು ಕೇಳು, ಪರಮಾತ್ಮ ವಿಷ ಕೊಡ್ಲಾಕತ್ತ.
ಹಾ, ಏನಂತ? ಹಾ,
ಅವಾಗ ಏನಪ್ಪಾ ಅಂತ ಕೇಳಿ ಪರಮಾತ್ಮನ ಗಂಟಲೆಲ್ಲ ಆ ನೀಲಿ ಕಲರ್ಕ ಹೋಯ್ತು.
ಹೌದು ಹೌದು.
ಅವಾಗ ಅಖಿಲಾಂಡ ಕೋಟಿ ಬ್ರಹ್ಮಾಂಡಕ ನಾಯಕ ಅನಿಸ್ಕೊಂಡಿರ್ತಕ್ಕಂಥ ಪರಮಾತ್ಮಗ ನೀಲಕಂಠ ಅಂತ ಹೆಸರು ಬಂತು.
ಹತ್ತು.
ಇದು ಯಾವಾಗ ನಡೆದದ ಅಂದಾಗ ಇದೇ ಶ್ರಾವಣ ಮಾಸದಲ್ಲಿ ಮೂವತ್ತ್ ಮೂರು ಕೋಟಿ ದೇವಾನ ದೇವತೆಗಳಿಗೆ ಬಂದಿರತಕ್ಕಂಥ ಕಷ್ಟವನ್ನ ಬಯಲು ಮಾಡಿದವ ಯಾರಪ್ಪ ಅಂತಂದ್ರ ನಮ್ಮಪ್ಪ ಪರಮಾತ್ಮ.
ಹಾ, ನಮ್ಮಪ್ಪ. ಹತ್.
ಅವಾಗ ಪರಮಾತ್ಮನ ಗಂಟಲ ನೀಲಿ ಕಲರ್ ಆಗಕತ್ತು.
ಹಾ, ಹೌದು ಹೌದ್ರಿಪ್ಪ.
ಅವಾಗ ನಿಂತ ಪಾರ್ವತಿ ದೇವಿ ನೋಡ್ತಿದ್ಳು.
ಹೌದು.
ಅವಾಗ ತಿಳ್ಕೊತಾಳ ಪಾರ್ವತಿ ದೇವಿ, ನನ್ನ ಪತಿದೇವಾಗಿರ್ತಕ್ಕಂಥ ವಿಷವನ್ನ ಕುಡ್ಲಕತ್ತಾನ, ಜರಾ ಕರ್ತ ನನ್ನ ಪತಿದೇವನ ಗಂಟಲದಿಂದ ಒಳಗ
ಏನಂತ? ಹೌದು ಹೌದು.
ಹಾ
ವಿಷ ಅನ್ನತಕ್ಕಂಥದ್ದು ಹೋಯ್ತು ಅಂದ್ರ ಇವತ್ತು ಏನಪ್ಪಾ ಅಂತಕ್ಕಂದ್ರ ಗಂಡ ಇದ್ದಾಗ ಮಾತ್ರ ನನಗ ಬೆಲೆ ಐತಿ, ಇದೇ ಪತಿ ಅನ್ನೋ ದೇವರ ಪರಮಾತ್ಮ ಇಲ್ಲಪ್ಪ ಅಂತಂದ್ರ ನನಗ ಸಹಿತ ಭೂಮಿ ಮ್ಯಾಲ ಬೆಲೆ ಇಲ್ಲದಂಗ ಆಕೈತಿ ಅಂತ ತಿಳ್ಕೊಂಡು ಪಾರ್ವತಿ ದೇವಿ ಆಗಿರ್ತಕ್ಕ ಪರಮಾತ್ಮ ವಿಷ ಕುಡಿದನ್ನ ನೋಡಿ ಓಡಿ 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 ಪರಮಾತ್ಮನ ಹತ್ಯಕ ಬರ್ತಾಳ.
ಹಾ ಹೌದ್. ಏನಕತ್ತಿ? ಏನ್ ಮಾಡ್ಯಾವ ನೋಡಿ ಹೌದು.
ಪರಮಾತ್ಮ ವಿಷ ಕುಡಿತಿದ್ದ, ಗಂಟಲದೊಳಗಿನ್ನ ಒಳಗ ಹೋಗುತ್ತಿತ್ತು.
ಹಾ ಹೌದ್.
ಪಾರ್ವತಿ ದೇವಿ ಬಂದಕ್ಕಿನೇ ಪರಮಾತ್ಮನ ಗಂಟಲವನ್ನು ಹಿಚಕ ಹಿಡಿತಾಳ.
ಹೆಚ್ಚಿಗೆ ಹಿಡ್ದಾಳ.
ಹೌದಲ್ಲ?
ಹಾ
ಅವಾಗ ಪಾರ್ವತ ದೇವಿ ಪರಮಾತ್ಮ ವಿಷ ಕುಡಿಯುವುದನ್ನ ಗಂಟಲದೊಳಗೆ ಏನು ಹಿಂಗ ಹಿಚಕ್ ಹಿಡ್ದಾಳ ನೋಡು.
ಹೌದ್. ಹಾ
ಈಗ ಸದ್ಯಕ್ಕ ಸಹಿತ ಏನಪ್ಪಾ ಅಂತ ಕೇಳಿದ್ರ ಅದೇ ಪರಮಾತ್ಮ ವಿಷ ಕುಡ್ದಿರತಕ್ಕಂತ ಗುರುತ ಕೂಣ ಈಗ ಸದ್ಯಕ್ಕ ಕರಿತಲಿ ಮಾನವರಿಗೆ ಏನು ಉಳ್ದೈತಪ್ಪ ಅಂತಂದ್ರ
ಏನಪ್ಪ? ಹಾ ಗಂಡ ಮಕ್ಕಳಿಗೆ ಏನು ಉಳದಪ್ಪ?
ಗಂಡ ಮಕ್ಕಳಿಗೆ ಈಗ ಸದ್ಯಕ್ಕ ಅದೇ ವಿಷವನ್ನು ಕುಡಿದಿರ್ತಕ್ಕಂಥ ಪರಮಾತ್ಮ ಗಂಡ ಮಕ್ಕಳಿಗೆಲ್ಲ ಏನಪ್ಪಾ ಅಂತಂದ್ರೆ ಗಂಟಲದೊಳಗ ಒಂದು ಗಂಟು ಉಳ್ದೈತಿ.
ಹಾ ಹೌದು. ಇಲ್ಲಿ ಗಂಟ ಐತ್ ನೋಡಪ್ಪ, ಇದ ಗಂಟ ಕೈ ಆಡ್ಸ್ಕೊಂಡ್ರೆ ಗಂಡ ಮಕ್ಕಳು ಸಿಗದತ್ತಿ, ಕೈ ಆಡ್ಸ್ಕೊಂಡ್ರೆ ಈಕೆ ಹೆಣ್ಣು ಮಕ್ಕಳಿಗೆ ಸಿಗುದಿಲ್ಲ ಈಕೆಗೆ.
ಹೆಣ್ಮಕ್ಳಿಗೆ ಗಂಟಲದೊಳಗೆ ಗಂಟು ಇಲ್ಲ.
ಚುಚ್ಚನೂರ್ ಲಕ್ಕವು ಇಲ್ಲ.
ಹೌದಲ್ಲ?
ಹಾ
ಹೆಣ್ಣ ಮಕ್ಕಳು ಯಾವತ್ತು ಯಾಕಂತ ಕೇಳಿದ್ರ ಹೆಣ್ಣು ಮಕ್ಕಳ ಬಾಯಿ ಮುಚ್ಚಲಾಕ್ ಯಾರಿಗೂ ಆಗುದಿಲ್ಲ.
ಹಾ ಹಾ ಹೌದು.
ಹೌದಲ್ಲ?
ಹಾ
ಆದ್ರ ನಮ್ಮ ಗಂಡ ಮಕ್ಕಳು ಹಂಗಲ್ಲ, ಒಂದೇ ಮಾತು ಮಾತಾಡ್ಬೇಕಾದ್ರೆ ಬಿಗಿ ಹಿಡಿದು ಮಾತಾಡ್ತಾರ ಅವ್ರು.
ಹೆಂಗಪ್ಪ? ವಿಚಾರ ಮಾಡಿ ಮಾತಾಡ್ತಾರ.
ಯಾಕೆ ಬಿಗಿ ಹಿಡಿದು ಮಾತಾಡ್ತಾರ ಅಂದ್ರೆ ಗಂಟಲ್ದಾಗ ಒಂದು ಗಂಟ ಐತಿ, ಇದು ಪರಮಾತ್ಮ ಮಾಡಿರ್ತಕ್ಕಂತ ಹಿಂದ ಪವಾಡ ಉಳ್ದೈತಿ.
ಗಂಟತ್ತಿ. ಹೌದು ಹೌದು.
ಹೌದಲ್ಲ?
ಹಾ
ಇವ್ರನ್ನ ಮಾತು ಹೇಳ್ರಿ, ನೀವೆಲ್ಲಾರು ಕೇಳ್ರಿ.
ಏನತ್ತ?
ಆ ಮಾಡಿಕೊಂಡ ಗಂಡ ಮಗ್ಗಲಕ್ಕ ಬರವಲ್ಲ ನಾ ಹಡಿಲ್ಯಾಂಗ ಮಕ್ಕಳನ.
ಹಾ ಹೌ
ಹೌದಲ್ಲ? ಮಂಚಕ ಬರವಲ್ಲ ಗಂಡ ಆತಾರ ಅವರು.
ಹೌದು ಹೌದು.
ಹೌದಲ್ಲ?
ಹಾ
ಯಾರು ಪಾಂಡುರಾಜ ಆಗಿರ್ತಕ್ಕಂಥ ಕುಂತಿದೇವಿನ ಲಗ್ನ ಆಗಿದ್ದ.
ಆಗಿದ್ದ.
ಈಕೆ ದೊಡ್ಡಕ್ಕಿ, ಇನ್ನೊಬ್ಬಕ್ಕೆ ಯಾರಪ್ಪ ಅಂತ ಕೇಳಿದ್ರೆ ಮಾದ್ರಿ ದೇವಿನ ಲಗ್ನ ಪಾಂಡುರಾಜ ಆಗಿದ್ದ.
ಹಾ ಆಗಿದ್ದ ಆಗಿದ್ದ.
ಇದಕ್ಕಿಂತ ಪೂರ್ವದಲ್ಲಿ ಕುಂತಿದೇವಿ ಇನ್ನೂ ಪಾಂಡುರಾಜನ ಲಗ್ನನೇ ಆಗಿರ್ಕಿಲ್ಲ.
ಹಾ ಇನ್ನ ಲಗ್ನ ಆಗಿರ್ಕಿಲ್ಲ.
ಹದಿನಾಲ್ಕು ಕಲೆ ಅದಾವ, ಹದಿನಾಲ್ಕು ವಿದ್ಯೆ ಅದಾವು, ಅರವತ್ನಾಲ್ಕು ಕಲೆ ಅದಾವ, ಹದಿನಾಲ್ಕು ವಿದ್ಯೆ ಅದಾವು.
ಹೌದು ಹೌದು. ಹಾ
ಹದಿನಾಲ್ಕು ವಿದ್ಯೆಯಲ್ಲಿ ದೇವಹುತಿ ಅನ್ನತಕ್ಕಂಥ ವಿದ್ಯೆಯನ್ನು ಕುಂತಿದೇವಿ ದುರ್ವಾಸ ಮುನಿ ಹತ್ರ ಕಲಿಲಕ್ ಹೋಗ್ಯಾಳ.
ಹೌದು ಹೌದು.
ಯಾವ ವಿದ್ಯೆ?
ದೇವಮುತಿ.
ದೇವಹುತಿ ಅನ್ನತಕ್ಕಂಥ ವಿದ್ಯೆ ದುರ್ವಾಸ ಮುನಿ ಹತ್ರ ಕುಂತಿದೇವಿ ಕಲೀಲಾಕ ಹೋಗ್ಯಾಳ.
ಹಾ ಹೋಗ್ಯಾಳ ಹೋಗ್ಯಾಳ.
ದುರ್ವಾಸ ಮುನಿ ಆಗಿರ್ತಕ್ಕಂಥ ದೇವಹುತಿ ಹುದ್ದೆಯನ್ನ ಆ ವಿದ್ಯೆಯನ್ನು ಯಾರಿಗೆ ಕುಂತಿದೇವಿ ಕಲಿಸಿಕೊಟ್ಟಿದ್ದ.
ಹಾ ಕಲಿಸಿಕೊಟ್ಟಿದ್ದ.
ಗುರು ಆಗಿರ್ತಕ್ಕಂಥ ವಿದ್ಯೆ ಕಲಿಸಿಕೊಟ್ಟು ಅವನ ಮಾತು ಹೇಳಿದ್ದ, ತಂಗಿ ನಿನಗ ಮುಂದಕ್ಕೆ ಕಷ್ಟ ಕಾಲ ಬರ್ತದ, ನಿನಗೆ ಯಾವಾಗ ಸಂದರ್ಭ ಬರ್ತೈತೆ ನೋಡು, ಅವಾಗ ನಾ ಕಲಿಸಿಕೊಟ್ಟಿರ್ತಕ್ಕಂಥ ಮಂತ್ರವನ್ನ ಪಠನೆ ಮಾಡು, ನಿನಗೆ ಬೇಕಾದ್ದನ್ನು ಪಡ್ಕೋ ಅಂತ ಹೇಳಿ ಗುರು ಆಗಿರ್ತಕ್ಕಂಥ ದುರ್ವಾಸ ಮುನಿ ಕುಂತಿದೇವಿ ಹೇಳಿದ್ದ.
ಏನತ್ತ? ಹಾ ಬರ್ತತ್ತಿ. ಹೌದು ಹೌದು. ಹಾ ಮಾಡು ಹೇಳಿ ಹೇಳಿಬಿಟ್ಟಿದ್ದ.
ಆದ್ರ ಗುರುವಿನ ಮ್ಯಾಲ ನಂಬಿಕೆ ಇಡು ಹೆಣ್ಮಕ್ಳು ಇಲ್ಲಿ ಇವರು ಇಲ್ಲ.
ವಿಶ್ವಾಸ ಇಟ್ರಿಕಿಲ್ಲಕ್ಕಿ. ಹಾ.
ಗುರು ಕಲಿಸಿಕೊಟ್ಟಿರ್ತಕ್ಕಂಥ ವಿದ್ಯೆ ಸಂಬ ನಿನಗೆ ಯಾವಾಗ ಸಮಯ ಬರ್ತೈತಿ ಅವಾಗ ಪಠನೆ ಮಾಡ ಅಂದಿದ್ದ.
ಕಷ್ಟ ಬಂದ ಟೈಮ್ದಾಗ ಹಾ.
ಆದ್ರ ಗುರುವಿನ ಮ್ಯಾಲ ಸಂಶಯ ಪಟ್ಟಳು.
ಹೌದ್.
ಏನ್ ಮಾಡ್ತಾಳು?
ಏನ್ ಮಾಡ್ಯಾಳ?
ಸೂರ್ಯನ ಮಂತ್ರವನ್ನ ಜಪ ಮಾಡಿದಳು. ಪಾಂಡುರಾಜನ ಲಗ್ನ ಆಗೋಕ್ಕಿಂತ ಮೊದಲ ಕಿವಿ ಒಳಗ ಒಬ್ಬ ಮಗನ ಹಡದಳು, ಅವನೇ ಕರ್ನಾಗಿ ಹುಟ್ಟಿ ಬಂದ.
ಏನ್ ಮಾಡ್ಯಾಳು? ಚಾನ್ಸ.
ನೀ ತಾಯಿಗೆ ಹೆಚ್ಚು ಅನ್ಲಾಕತ್ತಿ, ಒಪ್ಕೋತನ ಮಾತ.
ಹಾ. ಅಲ್ಲಿ ಯಾರ ಕಾರಣತ್ತಿ?
ಹೌದಲ್ಲ?
ಹಾ.
ಒಪ್ಕೋತಿನ ಮಾತು ಕರೆ.
ಓಕೆ.
ಅವಾಗ ಕುಂತಿದೇವಿ ತಿಳ್ಕೊಂಡಳು, ಇವತ್ತು ಹಾದಿಗೆ ಹಂದ್ರ ಹಾಕಿಲ್ಲ, ಊರಿಗೆ ಊಟ ಹಾಕಿಲ್ಲ, ಗಂಡನ ಕಿರುಬಳ್ಳ ಹಿಡ್ದಿಲ್ಲ, ಸಪ್ತಪದಿ ತುಳಿದಿಲ್ಲ, ಆದ್ರೂ ಇವತ್ತ ಕಿವಿ ಒಳಗೊಬ್ಬ ನನಗ ಮಗ ಹುಟ್ಟ್ಯಾನು ಅಂದ್ರ ನನಗ ಜಗತ್ತಿನೊಳಗ ಕೆಟ್ಟ ಹೆಸರು ಬರ್ತೈತಿ ತಿಳ್ಕೊಂಡು ಹಡದಿರ್ತಕ್ಕಂಥ ಕರ್ಣ ಅಂತಕ್ಕಂಥ ಕಿವಿ ಒಳಗ ಹುಟ್ಟಿರ್ತಕ್ಕಂಥ ಮಗನ ಒಂದು ಬುಟ್ಟಿ ಒಳಗ ಹಾಕಿ ನಿಮ್ಮವ್ವ ಗಂಗಾ ನದಿಯಾಗ
ಏನತ್ತ? ಹೌದು. ಹಾ. ಹೌದ್. ಹಾ, ಏನ್ ಮಾಡ್ಯಾಳು? ಏನ್ ಮಾಡ್ಯಾಳು? ತೇಲ್ ಬಿಟ್ಟಾಳ.
ಯಾಕೆ ಬಿಟ್ಟಿ?
ಅದನ್ನ ಯಾಕೆ ಬಿಟ್ಟಿ? ಏಯ್
ಹೆಚ್ಚ ಹೆಚ್ಚ ಅನ್ಲಾಕತ್ತಿ ಯಾವಾಗಿಂದ.
ಹೊಡಿಯಲ್ಲಕ್ಕವ.
ಹಡದ ಮಕ್ಕಳನ್ನ ಜೋಪಾನ ಮಾಡ್ತಾನತ್ತಿ, ನೀ ಇಸಿ ಮಾಡ್ಲಕತ್ರ ನಿನ್ ತೊಳಿತಾಳತ್ತ ಬಳಿತಾಳತ್ತ ನಿಂದ ಎಲ್ಲ ಮಾಡ್ತಾಳತ್ತ.
ಹಾ. ಮತ್ತ ಅದನ್ನು ತೊಳಿಬೇಕಾಗಿತ್ತು, ಅದನ್ನು ಬಳಿಬೇಕಾಗಿತ್ತು. ಅದನ್ನ ಯಾಕೆ ತಪ್ಪ ಬಿಟ್ಟೆ? ನಾನು ಚುಂಚನೂರ ಲಕ್ಕವ್ವ.
ನೀನ ಹಡದ ಕೂಸಿತ್ಲ ಅದು,
ಅದನ್ನ ಯಾಕೆ ತಪ್ಪ ಬಿಟ್ಟಿ?
ಅದನ್ನ ಯಾಕೆ ಬಿಟ್ಟು ನೀರಿನೊಳಗ
ಹೆಂಗ್ಯಾಕ ಡಬಲ್ ಇದನ್ನ ಹಾಕೋ ಚಸ್ಮಾ ಹಾಕೊಂಡಿ?
ಕಣ್ ಕಣ್ಲಾರ್ಕ?
ಹೇಳ್ಕೊಂಡು ಹೋಗ ಅವನಿಗೆ ರಾತ್ರಿಗೆ. ಹಾ, ಒಂದು ಹೊತ್ತ.
ಹೌದಲ್ಲ? ಏ ಇಲ್ಲಿ ಕೇಳಲಿ,
ಹಾ, ಅಲ್ಲಿಲ್ಲ, ಅದ ಮಿಷನ್ ಬಂದ್ ಬೀತ.
ಏ ಇಲ್ಲಿ ಕೇಳಲಿ, ಹೇಳ್ತಾರವ್ರು, ನಾವ ಒಂಬತ್ತು ತಿಂಗಳ ಒಂಬತ್ತು ದಿವಸ ನಮಗ ಜಾಗಗಳು ಅದಾವು, ನಾವು ಹಡಿತೇವು.
ಹಾ, ಏನಪ್ಪ ಏನತ್ತ? ಹಾ ಹಾ, ನಾವು ಹೆಣ್ಮಕ್ಳದವು, ನಾವು ಹಡಿತು, ನಮಗೆ ಜಾಗ ಅದಾವು, ನಾವು ಹಡಿತು.
ಜಾಗ ಅದಾವು ಹಡಿತಾರತ್ತವ್ರು.
ಹಾ,
ಮತ್ತ ಹಡಿಯುವಂತ ಜಾಗ ಪರಮಾತ್ಮ ಕೊಟ್ಟನ್,
ಕೊಟ್ಟನ ಅಲ್ಲಿ ಹಡಿಬೇಕಾಗಿತ್ತ, ಕಿವ್ಯಾಗ ಯಾಕೆ ಹಡ್ದಿ? ಆ ಮಿಷನ್ ಬಂದ್ ಬಿದ್ದಾಗಿನ ಕಿವ್ಯಾಗ ಬರ್ತಾನ ಮಿಷನ್ ಅದ ನೋಡ್ಕ. ಹಂಗ ಅಂದ್ಕೊಂಡು ಕಿವ್ಯಾಗ ಕೈ ಹಿಂಗ್ ಮಾಡ್ಕೋತಾಳ ಬಟ್ಟಕ್ಕೆ ಗುಳು ಗುಳು ಅಂತಿರ್ಬೇಕದ.
ಹೌದಲ್ಲ? ಇರ್ಲಿ, ಹ್ಯಾಂಗ ಕೇಳು.
ಹಾ, ಏನತ್ತ?
ಅಲ್ಲಿ ಕರ್ಣ ಹುಟ್ಟಿ ಬಂದಾಗ ಹಂಗ ನೀರಿನೊಳಗೆ ಏನಪ್ಪಾ ಅಂತ ಬುಟ್ಟಿ ಒಳಗೆ ಹಾಕಿ ತೇಲಿ ಬಿಟ್ಟಿ.
ಬಿಟ್ಟಿ.
ಮುಂದ ಪಾಂಡುರಾಜನ ಲಗ್ನ ಆದಿ, ಹೌದಲ್ಲ?
ಹಾ, ಹೌದ್. ಹಾ
ಧರ್ಮ ರಾಜ ಅರ್ಜುನ ಭೀಮ್ ಅಂತಕ್ಕಂಥ ಮೂರು ಮಂದಿ ಮಕ್ಕಳನ್ನ ಹಿಡಿಬೇಕಾರು ನಮ್ಮ ದುರ್ವಾಸ ಮುನಿ ಗುರು ಕಲಿಸಿಕೊಟ್ಟಿರ್ತಕ್ಕಂಥ ಒಂದೊಂದು ಮಂತ್ರದಿಂದ ಒಬ್ಬೊಬ್ಬ ಮಗ ಹುಟ್ಟ್ಯಾನ.
ಹಾ, ಹೌದ್, ಹುಟ್ಟ್ಯಾಣ.
ನಿನ್ನ ಹಂಗ ಹುಟ್ಟ ಅಂತ ತಿಳಿದಿ?
ಹಂಗಂಗಪ್ಪ ಅಲ್ಲಿ ಮಂತ್ರ ಶಕ್ತಿ ಐತಿ.
ನಮ್ಮ ಅಪ್ಪ ಕಲಿಸಿ ಕೊಟ್ಟದ್ದೇ ನೀ ಉಪಯೋಗ ಮಾಡ್ಕೊಂಡಿ,
ಮಂತ್ರ ಬರ್ತಕ್ಕೆ ಅಂತರ್ಲೆ ಉಗದದಿ.
ಹೌದಲ್ಲ?
ಹಾ,
ಅವಾಗ ನಿನಗ ಮಕ್ಕಳು ಹುಟ್ಟ್ಯಾವ.
ಹೌದು,
ಅಲ್ಲಿ ತನಕ ನಿನಗ ಮಕ್ಕಳು ಹುಟ್ಟಿಲ್ಲ.
ಹುಟ್ಟಿಲ್ಲ. ಅಲ್ಲಿ ಹಿಂದ ಒಬ್ಬ ನಿನಗೊಬ್ಬ ಮಾವದಾನ, ಅದನ್ನ ಎಚ್ಚರ್ಲೆ ಹಾಡ.
ನನ್ನ ಲಕ್ಕವ್ವ.
ಹೌದಲ್ಲ?
ಹಾ.
ಅದಕ್ಕ ಪರಸುವನ ಏನಪ್ಪಾ ಅಂತ ಕೇಳಿದ್ರೆ ಗಾಂಧಾರಿ ಹೊಟ್ಟಿಲೆ ನೂರ ಒಂದು ಮಂದಿ ಕೌರವ್ರು ಹುಟ್ಟರು.
ಏನ್ ಹೇಳ್ದು? ಹಾ.
ಹೌದಲ್ಲ?
ಹೌದ್.
ಇಲ್ಲಿ ಕುಂತಿದೇವಿ ಮತ್ತು ಪಾಂಡುರಾಜ ಮಾದ್ರಿ ದೇವಿದಿಂದ ಏನಪ್ಪಾ ಅಂದ್ರೆ ಐದು ಮಂದಿ ಪಂಚ ಪಾಂಡವರು ಹುಟ್ಟಿ ಬಂದ್ರು.
ಹಾ. ಹುಟ್ಟಿ ಬಂದ್ರು.
ಇವರು ಅನತಮ್ಮರು.
ಹಾ.
ಒಂದು ನೂರ ಒಂದು ಮಂದಿ ಕೌರವರು, ಐದು ಮಂದಿ ಪಾಂಡವರು.
ಹೌದ್.
ಇವರು ಅನತಮ್ಮರು.
ಅಂತಮ್ರು.
ಅನತಮ್ಮರು ಇದ್ರು ಸಹಿತ ಮುಂದೆ ಜಗಳ ಹತ್ತಿತ್ತು, ಕದನ ಹತ್ತಿತ್ತು, ಕದನ ಹತ್ತಿತ್ತು.
ಹತ್ತತ್ತಿ ಜಗಳ. ಹೌದ್. ಹಾ.
ಮುಂದೆ ಏನಪ್ಪಾ ಅಂತ ಕೇಳಿದ್ರ ಈ ಭೂಮಿ ಮ್ಯಾಲ ಹದಿನೆಂಟು ದಿವಸಗಳ ಕಾಲ ಏನಪ್ಪಾ ಅಂತ ಕೇಳಿದ್ರ ಯುದ್ಧ ನಡೀತು.
ಏನಾಗೈತಿ? ಹೌದ್.
ಆ ಯುದ್ಧದಲ್ಲಿ ನೋಡಿ ಇಟ್ಟೆಲ್ಲ ಯುದ್ಧ ನಡೀತು.
ಹಾ. ಹೌದು.
ಮಕ್ಕಳು ದೊಡ್ಡವರಾದರು, ಅಣ್ಣ ತಮ್ಮರಿಗೆ ಕದನ ಹತ್ತಿತ್ತು.
ಹಾ ಹಾ. ಹೌದ್.
ಯುದ್ಧದೊಳಗೆ ಏನಪ್ಪಾ ಅಂತ ಕೇಳಿದ್ರ ಕೌರವರಿಗೆ ಪಾಂಡವರಿಗೆ ಯುದ್ಧ ಹತ್ತಿತ್ತು ಕರೆ.
ಹಾ ಹಾ.
ಅಲ್ಲಿ ಸಹಿತ ಕುಂತಿದೇವಿ ಇವ ಕರ್ಣ ನನ್ನ ಮಗ ಅಂತ ಬಾಯಿ ಬಿಡ್ಲಿಲ್ಲ.
ಹೌದು, ಇವ ನನ್ನ ಮಗ ಅತ್ತಿ ಕೇಳಲಿಲ್ಲ,
ಯುದ್ಧ ನಡೆದ್ರು ಸಹಿತ ಕರ್ಣ ಇವ ಅಂತ ಬಾಯಿ ಬಿಡ್ಲಿಲ್ಲ.
ಬಿಟ್ಟಿಲ್ಲಕ್ಕೆ.
ಆ ಯುದ್ಧದಲ್ಲಿ ಆ ನೂರ ಒಂದು ಮಂದಿ ಕೌರವರ ಪ್ರಾಣ ಹೋಗಿತ್ತು.
ಹಾ. ಹೋಗಿತ್ತು.
ಧರ್ಮರಾಜ, ಅರ್ಜುನ, ಭೀಮ, ನಕುಲ, ಸಹದೇವ, ಧರ್ಮರಾಜ ಒಬ್ಬನ ಬಿಟ್ಟ ನಾಲ್ಕು ಮಂದಿ ಅಣ್ಣತಮ್ಮರು ಹೆಣ ಆಗಿ ಬಿದ್ದಿರು.
ಸಾದೇವ. ಹೌದ್.
ಕರ್ಣ ಜೀವಂತ ಇದ್ದ, ಆ ಕರ್ಣನು ತೀರ್ಕೊಂಡಿದ್ದ.
ಹಾ. ಹೋಗಿದ್ದ.
ಹೌದಲ್ಲ?
ಹಾ.
ಯಾರು ಧರ್ಮರಾಜ ಒಬ್ಬನೇ ಜೀವಂತಿದ್ದ.
ಹೌದು ಹೌದು.
ಕುಂತಿದೇವಿ ಆಗಿರ್ತಕ್ಕಂಥಕ್ಕಿ ಇಲ್ಲಿ ತನ್ನ ಹೊಟ್ಟೆಲೆ ಹುಟ್ಟಿರ್ತಕ್ಕಂಥ ಮಗ ಅರ್ಜುನ ಹೆಣ ಆಗಿ ಬಿದ್ದಾನ.
ಹಾ. ಬಿದ್ದಾನ.
ಭೀಮದಾನ, ನಕುಲದಾನ, ಸಹದೇವದಾನ, ನಾಲ್ಕು ಮಂದಿ ಗಂಡ ಮಕ್ಕಳನ್ನ ಬಿಟ್ಟು ಕರ್ಣನ ಹೆಣದ ಮುಂದೆ ಕುಂತ ಬೋರ್ಯಾಡ ತಿಳಿಕೆ ಕುಂತಿದೇವಿ.
ಹೌ. ಸಾದೇವದಾನ. ಹಾ. ಹೌ. ಅವ್ರನ್ನೆಲ್ಲ ಬಿಟ್ಟು ಕೇಸಿಂದ ಇಲ್ಲಿ ಅಳ್ತಳಿಕೆ.
ಅವಾಗ ದೊಡ್ಡ ಮಗ ಧರ್ಮರಾಜ ಕೇಳ್ತಾನ, ಯವ್ವ ನಿನ್ನ ಹೊಟ್ಟೆಲೆ ಹುಟ್ಟಿರ್ತಕ್ಕಂಥ ಮಕ್ಕಳು ಹೆಣ ಆಗಿ ಬಿದ್ದಾರ ಇಲ್ಲಿ, ಅವ್ರ ಮುಂದೆ ಕುಂತಲ್ಲಾರ್ದೆ ಕರ್ಣನ ಮುಂದೆ ಕುಂತಲ್ಲಕತ್ತಿ ಅಂದ್ರ ಇವು ಯಾರ, ಏನಾಗಬೇಕು ನಿನಗತ್ತ ಕೇಳಿದವು.
ಏನತ್ತ? ಹಾ. ಹಾ. ಇವ್ ಯಾರ? ಹಾ ಹಾ, ಇದೆಲ್ಲ ಆಗೈತಿ ಮೆಸೇಜ್ ಅಂತ ಕೇಳಿದವ.
ಅವಾಗ ಬಾಯಿ ಬಿಡ್ತಾಳ.
ಏನಂತ?
ಏನ್ ಹೇಳ್ತಾಳ ಕುಂತಿದೇವಿ?
ಏನತ್ತ?
ಯಪ್ಪ, ಈ ಕರ್ಣ ಸಹಿತ ಬ್ಯಾರೆದವ ಯಾರು ಅಲ್ಲ, ನಿಮ್ಮಪ್ಪ ಪಾಂಡುರಾಜನ ಲಗ್ನ ಆಗುವಕ್ಕಿಂತ ಮೊದಲ ದುರ್ವಾಸ ಮುನಿ ವಿದ್ಯೆ ಕಲಿಸಿ ಕೊಟ್ಟಿದ್ದ ಸೂರ್ಯ ಮಂತ್ರವನ್ನು ಪಠನೆ ಮಾಡಿದಾಗ ಕಿವಿ ಒಳಗ ಕೊಟ್ಟಿರ್ತಕ್ಕಂಥ ನಿಮ್ಮ ಹಿರಿಯ ಅನ್ನ ಇವನೇ ಕರ್ಣದಾನ ಅಂತ ಹೇಳಕ್ಕಿ.
ಹಾ. ಹಾ. ಏನ್ ಮಾಡಿರು? ಹಾ ಹಾ. ಹೌದು ಹೌದು.
ಅವಾಗ ಧರ್ಮರಾಜ ಶ್ರಾಪ ಕೊಟ್ಟ, ಸೂರ್ಯ ಚಂದ್ರ ಇರುವ ತನಕ, ನೆಲವೊಂದು ಗಂಗೆ ಹರಿಯುವ ತನಕ, ಪಾರೊಂದು ಪೋರಿ ಇರುವ ತನಕ ಈ ಭೂಮಿಯ ಮ್ಯಾಲ ನೀ ಯಾವಾಗ ನನ್ನ ನಿನ್ನ ಮಗ ಹುಟ್ಟಿದ್ರು ಸಹಿತ ಮುಚ್ಚಿಟ್ಟಿ ಅಂದ ಬಳಕ ಈ ಭೂಮಿ ಮ್ಯಾಲ ಸೂರ್ಯ ಚಂದ್ರ ಇರುವ ತನಕ, ನೆಲವೊಂದು ಗಂಗೆ ಹರಿಯುವ ತನಕ, ಪಾರೊಂದು ಪೋರಿ ಇರುವ ತನಕ ಹೆಣ್ಣ ಮಕ್ಕಳ ಬಾಯಾಗ ಹೊಟ್ಟೆ ಮಾತು ನಿಲ್ಲಬಾರ್ದತ್ತ ಶ್ರಾಪ ಕೊಟ್ಟ.
ಹೌದು. ಇರು ತನಕ ಹಾ. ಹಾ. ಹೌದು. ಹಾ.
ಧರ್ಮರಾಜ ಶ್ರಾಪ ಕೊಟ್ಟಿದ್ರಿಂದ ಈಗ ಸದ್ಯಕ್ಕ
ಹೆಣ್ಣು ಮಕ್ಕಳ ಬಾಯಾಗ
ಹೊಟ್ಟೆ ಒಂದು ಮಾತು ನಿಲ್ಲುವುದಿಲ್ಲ.
ಹೌದು ಹೌದು.
ಹೌದಲ್ಲ?
ಹಾ.
ಈಗ ಸದ್ಯಕ್ಕೆ ನಿನ್ನೊಂದು ಮಾತು ಕೇಳ್ತನ್ನ.
ಏನತ್ತ?
ಹೆಣ್ಣು ಮಕ್ಕಳು ಬಾಯಾಗ ಮಾತು ನಿಲ್ಲುದಿಲ್ಲ, ಗಂಡ ಮಕ್ಕಳ ಕೈಯಾಗ ಹೊಟ್ಟೆ ಕೂಸು ನಿಲ್ಲಂಗಿಲ್ಲ.
ಕಟ್ಟಿ.
ಹೌದಲ್ಲ?
ಹೆಂಗಾಯ್ತು ನೋಡಿ ನೀ ಮಾಡಿದ್ದೆ ಅದ.
ಅವ್ರನ್ನ ಕೇಳೋದೈತಿ.
ಏನತ್ತ?
ಹೆಣ್ಮಕ್ಳ ಬಾಯಾಗ ಮಾತು ಯಾಕೆ ನಿಲ್ಲುದಿಲ್ಲ, ಯಾರ ಶ್ರಾಪ ಕೊಟ್ರು, ಎತ್ತರ ಸಂಬಂಧ ಶ್ರಾಪ ಕೊಟ್ರು ಅಂತೇಳಿ ನಿನಗ ನಾ ಉತ್ತರ ಹೇಳೀನಿ.
ಹಾ. ಹೌದ್.
ನಮ್ಮ ಗಂಡ ಮಕ್ಕಳ ಕೈಯಾಗ ಒಟ್ಟ ಕೂಸನ ಕೊಡ್ರಿ, ಒಂದು ತಾಸು ನಿತ್ರ ನಿಲ್ಬೋದು.
ಹಾ. ಹೌದ್.
ಹೊಳೆ ಮತ್ತ ಚುಂಚುನ್ ಲಕ್ಕವನ ಕಡೆನೇ ಹೋಗ್ಬೇಕು, ಹೊಟ್ಟೆ ನಿಲ್ಲುದಿಲ್ಲ.
ಅವನ ಕಡೆನೂ ಹೋಗ್ಬೇಕ. ಹಾ. ಅದಕ್ಕ ಹೇಳ್ತಾನ, ನೀ ಮಾಡಿದ ಕರ್ಮ ಅದು ವಾಸಿನ ಪೌಡರ್ ನಿರ್ಮ, ನಿಮ್ಮವ್ವ ಮಾಡ್ಯಾಳ ಕರ್ಮ.
ಹೌದಲ್ಲ?
ಹಾ.
ಅವ್ರನ್ನ ಏನ್ ಹೇಳೋದೈತಿ ನೋಡು, ಗಂಡ ಮಕ್ಕಳ ಕೈಯಾಗ ಕೂಸು ನಿಲ್ಲಬಾರ್ದು ಅಂತೇಳಿ ಯಾರ ಶ್ರಾಪ ಕೊಟ್ರು, ಎತ್ತರ ಸಂಬಂಧ ಶ್ರಾಪ ಕೊಟ್ರು, ಏನ ಶ್ರಾಪದಿಂದ ಮಕ್ಕಳಿಗೆ ಗಂಡ ಮಕ್ಕಳ ಕೈಯಾಗ ಕೂಸು ನಿಲ್ಲುದಿಲ್ಲೋ, ಏನ ಮತ್ತೇನಾರೇ ಕಾರಣ ಆಯ್ತು.
ಏನತ್ತ? ಹಾ. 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 ಹೌದು ಹೌದು. ಟಿಕ್ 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 ಕುಲ್ಲ ಯಾವರ.
ಹೌದಲ್ಲ? ನಿನ್ನ ಕಡೆ ಇವತ್ತು ಹಾಡ್ಲಕ್ಕ ಬಂದಿದ್ದಿ ಅಂದ್ರ ಸುಲ್ತಾನ್ಪುರ ಹುಡುಗಗೆ ಹೆಚ್ಚಾಗ ಅವ್ರು ಇದ್ರಿ ಅಂದ್ರ ಲೋಕಾಪುರದಾಗ ಉತ್ತರ ಕೊಟ್ಟು ಹೋಗ.
ಹಾ. ಹೌದ್. ಹಾ ಹಾ. ಹೋಗ.
ಇದಕ್ಕ ಆಗ್ಲಿಲ್ಲ ನೀಗ್ಲಿಲ್ಲ ಅಂದ್ರ ಏ ಮುಂದಿನ ಟೇಜ್ನಾಗ ಇದು ಶ್ರಾವಣ ಐತಿ, ಇನ್ನ ಸಾಕಷ್ಟು ಕಾರ್ಯಕ್ರಮಗಳು ಅದಾವು.
ಚುಟ್ಟಿಕಮ್ಮವ ಅಣ್ಣ. ಓ. ಹಾ. ಇನ್ನು ಸಡು ಇಲ್ದದಾವಪ್ಪ.
ಮುಂದಿನ ಟೇಜಿಗೆ ಎಲ್ಲಿ ಬರ್ತೀವ ಪ್ರಥಮಕ್ಕೆ ಇದನ್ನ ಉತ್ತರ ಹೇಳಿ ಮುಂದಿನ ಟೇಜಿಗೆ ದಿಮ್ ಹೊಡಿಬೇಕು.
ಹಾ. ದೆಮ್ಮ ಹೊಡಿ.
ಹೌದಿಲ್ಲ?
ಹಾ.
ಯಾಕದ ಕೇಳಿ ಈಗ ತಕ್ಕೊಂಬ, ಎಲ್ಲ ಏನೋ ಎಂಟು ದಿನ ಬಿಟ್ಟು ತಕ್ಕೊಂಡ್ ಬಾ.
ಹೌದ್. ಏನ ಟೈಮ್ ಐತಿ ನಿನಗ.
ಹೌದಿಲ್ಲ?
ಹೌದ್.
ಯಾವಾಗ ಬಂದು ಹೇಳ್ತಿ ಹೇಳು, ಇದಕ್ಕೆ ಉತ್ತರ ಕೊಟ್ಟೆ ಮುಂದಿನ ಪಳಕ್ಕೆ ದಿಮ್ ಹೊಡೆದ ಹಾಡ.
ಹೇಳು. ಹೌದ್ ಹೌದು.
ಹೌದಿಲ್ಲ?
ಹಾ.
ಅದಕ್ಕೊಂದು ಕೆಲವೊಂದು ಮಾತು ಹೇಳಿದ್ರ ಅವ್ರು.
ಏನಂತ?
ಏನ್ ಹೇಳ್ತಾರು?
ಏನಂತಪ್ಪ?
ಏ ಇವತ್ತು ಆ ಸಣ್ಣ ಮಕ್ಕಳು ಏನೇ ಮಾಡಿದ್ರು ಸಹಿತ ನಾವೇ ಮಾಡವ್ರ ಅಂತ ಹೇಳ್ರು.
ಹಾ. ಹಾ.
ಎಷ್ಟೋ ಖರ್ಚು ಮಾಡಿ ಹೆಣ್ಮಕ್ಳನ್ನ ತಂದಿರ್ತೀವಿ ನಾವು.
ಹೌದ್.
ಹೌದಿಲ್ರಿ?
ಹಾದಿ ಹಂದ್ರ ಹಾಕಿದೆ ಹೇಳಿದಪ್ಪ, ಊರಿಗೆ ಊಟ ಹಾಕಿ ಸಿಕ್ಕಾಪಟ್ಟಿಗೆ ಮೂರ್ನಾಲ್ಕು ಲಕ್ಷ ರೂಪಾಯಿ ಸಾಲ ತೆಗೆದು ಮದುವೆ ಮಾಡ್ಕೊಂಡಿರ್ತಾನ.
ಹೌದಿಲ್ಲ? ಹಾ, ಮತ್ತೆ ಈಗ ಬಂದಿರ್ತಾಳ ಅಂದ್ಕೂಲೆ ಹೆಣ್ಣು ಮಕ್ಕಳ ಧರ್ಮ ಏನೈತಿ?
ಹಾ. ಮನ್ಯಾಗ ಏನದು ಬೋಗಾನ್ ತೊಳಿದಂದೆಗ.
ತಿಕ್ಕಂದ್ರ ತಿಕ್ಕಬೇಕು, ಮೆತ್ತಂದ್ರ ಮೆತ್ತಬೇಕು.
ಹೌದು.
ಮಕ್ಕಳನ್ನ ತೊಳಿಬೇಕು ನೀನೇ.
ಹಾ. ನೀ ಅಲ್ಲ, ನಿಮ್ಮ ಅವ್ವ ತೊಳೆದಾಳ.
ನಿನಗ ನಿಗಲಂದ್ರ ನಿಮ್ಮ ಆಯಿ ಬಂದಾರ ನನ್ನ ಮನ್ಯಾಗ ತೊಳಿಬೇಕ.
ತೊಳಿಬೇಕೆ, ತೊಳೆದಾಳ.
ಅದನ್ನ ಯಾಕೆ ಹೇಳತ್ತೀನಿ?
ನೀ ಹಡ್ದಿದ್ದಾರ ಪಾಟ್ನ ಬಂದ್ ನಿಮ್ಮ ಅವ್ವ ಹಡಿ ಅದನ್ನ ಮಾಡ್ತಾಳೆ.
ಹೌದಿಲ್ಲ?
ಹಾ.
ಯಾಕಂದ್ರ ಮಕ್ಕಳನ್ನ ಲಾಲನೆ ಪಾಲನೆ ಪೋಷಣೆ ಮಾಡೋದು ಧರ್ಮ ನಿಂದ ಐತಿ.
ಇವ್ರು ಅದೈತಿಪ್ಪ. ಹಾ.
ಅದಕ್ಕಾಗಿ ಯಾಕಂತ ಕೇಳಿದ್ರೆ ನಮ್ಮ ಗಂಡ ಮಕ್ಕಳ ಕಡಿಮೆ ಅನ್ಲಾಕ ಹೋಗಬೇಡ.
ಹೋಗಬೇಡ.
ಯಾಕಂತ ಕೇಳಿದ್ರೆ ಜಗತ್ತಿಗೆ ಅನ್ನ ಹಾಕವ್ ನಮ್ಮ ಅಪ್ಪದಾನ.
ರೈತ.
ಹೌದಲ್ಲ?
ಹಾ.
ಈಗ ಸದ್ಯಕ್ಕ ನೋಡ ಅಜ್ಜೇಶ್ವರ ಜಾತ್ರೆ ನಡೆದೈತಿ.
ನಡವತ್ತಿ.
ಈ ಹೆಣ್ಮಕ್ಳು ಯಾರೇ ಬಂದು ಕ್ವಿಂಟಲ್ ಗಂಟ್ಲೆ ಹುಗಿ ಕುಡಿಸ್ತಾರಂದೇನಿ?
ಹಂಗ್ಯಾಂಗ ಹೋಯಪ್ಪ, ಒಂದು ಹೊಟ್ಟೆ ನೆಗುದಿಲ್ಲ ಆಕಿಗೆ.
ಹುಟ್ಟು ಇವರು ಬಡ್ಸರ್ದನ್ನ.
ಹಾ, ಬಟ್ಟಿ ಸರದ ಹರಿಯುತ್ತೆ, ತೆಮಿಗೆ ತಳಗಿಡ್ಲಕ್ಕಿಲ್ಲ.
ಹೌದಲ್ಲ?
ಹೌದು.
ಯಾಕೆ ಕೇಳು, ಮನ್ಯಾಗ ಒಬ್ಬ ಗಂಡ ಒಬ್ಬಕ್ಕೆ ಹ್ಯಾಡ್ತಿ ಎರಡ ಮಕ್ಕಳಿಗೆನೆ ಊಟಕ್ಕೆ ಹಾಕಕ್ಕ ಅಯ್ಯೋ ಮಾವ ಸಾಕತ್ತಾರ ಇವ್ರು.
ಏನಪ್ಪ? ಹಾ. ಅಡಿಗೆ ಮಾಡಿ ಹಿಡಿದ ರಗಡ ಕತ್ತಿಗೆ ಮೋತಿ ಗಂಟು ಮರಿ ಹಾಕೊಂಡ್ ಕೊಡ್ತಾಳ ಮೂಲ್ಯಾಗ.
ಎಂತ ಲೋಕಾಪುರ ಪಟ್ಟಣದಲ್ಲಿ ಜಾತ್ರೆ ನಡೀತೀವಿ ಅಂದ್ರೆ ಸಾವಿರಾರು ಜನ ಬಂದ್ರಂದ್ರ ಯಾರು ಹಾಕವ್ರ ಊಟಕ್ಕ?
ಹಾ. ನಮ್ಮ ಅಪ್ಪಗಳ.
ನಮ್ಮಪ್ಪ ಎಂದು ಬ್ಯಾಸೊತ್ತಿಲ್ಲ.
ಹೌದು, ಕಿಂಟಲ್ ಗಂಟ್ಲೆ ಹುಗ್ಗಿ ಮಾಡಿ ಹಾಕವ ನಮ್ಮ ಅಪ್ಪ.
ಹೌದಲ್ಲ?
ಹಾ.
ಎಂದ ನಮ್ಮಪ್ಪ ಪೃಥ್ವಿರಾಜ ಈ ಭೂಮಿ ಒಟ್ಟ ಸಮ ಇದ್ದಿರ್ಕಿಲ್ಲಿದು, ಇದೆಲ್ಲಾ ಗುಡ್ಡ ಗಾಡಿಗಳನ್ನ ತುಂಬಿಕೊಂಡಿತ್ತು.
ಹೌದ್. ಸವ ಇದ್ರಿಕಿಲ್ಲ. ಹಾ ಹಾ.
ಪೃಥ್ವಿರಾಜ ಆಗಿರ್ತಕ್ಕಂಥವ ಒಂದು ಕುಡ್ಡ
ಏನ್ ಮಾಡ್ಯಾರು?
ಒಂದ ಕುಂಟ ಹಾ.
ಎತ್ತ. ಏನಪ್ಪಾ ಅಂತ ಕೇಳಿದ್ರ ಒಂದು ಕುಂಟ ಕ್ವಾನವನ್ನ ತಗೊಂಡು ಒಂದು ಕುಡ್ಡ ಎತ್ತವನ್ನ ತಗೊಂಡು ಮೊದಲ ಭೂಮಿ ಮ್ಯಾಲ ನೇಗಲ ಹೊಡೆದವ ಯಾರಪ್ಪ ಅಂತಂದ್ರ ನಮ್ಮಪ್ಪ ಪೃಥ್ವಿರಾಜದಾನ.
ಹಾ. ಹೌದು. ಯಾರಿಪ್ಪ? ಹೌದು.
ಪೃಥ್ವಿರಾಜ ನೇಗಲ ಹೊಡೆದು ರೆಂಟಿ ಹೊಡೆದು ಕುಂಟಿ ಹೊಡೆದು ನೆಲ ಏನೇನಪ್ಪ ಅಂತ ಭೂಮಿಯನ್ನ ಸವಾ ಮಾಡಿ ಬೀಜವನ್ನ ಬಿತ್ತಿ ಬೆಳೆ ತೆಗೆದು ಜಗತ್ತಿಗೆ ಅನ್ನ ಹಾಕಿದವ ನಮ್ಮ ಅಪ್ಪ ಅದಾನ.
ಹಾ. ಹೌದು. ಅವಾಗ ಒಂದು ಆಕಾರ ಬಂದ ತಿಕ್ಕಿಗೆ.
ಹೌದಲ್ಲ?
ಹಾ.
ಈಗಿಂದ ಹೇಳಕ್ ಹೋಗ್ಬೇಡ ನೀ.
ಈಗಿಂದ ಹೇಳ್ಬೇಡ, ಬಡ್ಡಿಂದ ಹಿಡ್ಕೊಂಬ.
ರೆಂಟಿ ಹೊಡೆಯವ್ರು ನಮ್ಮ ಅಪ್ಪಗಳು, ಕುಂಟಿ ಹೊಡೆಯವ್ರು ನಮ್ಮ ಅಪ್ಪಗಳು,
ದಿಂಡು ಬಿಡಿ ಅವ ನಮ್ಮ ಅಪ್ಪ.
ಬೀಜ ಬಿತ್ತವ್ ನಮ್ಮಪ್ಪ.
ಹೌದು.
ನಾನು ಏನ್ ಮಾಡ್ತಿ
ಈಕೇನ್ ಮಾಡ್ತಾಳ ಹಿಂದೆ ಬೇಜಾರ ಹಿಡ್ಕೊಂಡ್ ಬೆನ್ನ ಹತ್ತ ಉಡಿ ಕಟ್ಕೊಂಡ
ಅಷ್ಟೇ.
ಏನ್ ಮಾಡ್ಯಾಳ? ಹಾ.
ಹೌದಿಲ್ಲ?
ಹೌದು.
ಅದಕ್ಕಾಗಿ ಯಾಕಂತ ಕೇಳಿದ್ರ ಈಗ ಸದ್ಯಕ್ಕ ಜಗತ್ತಿಗೆ ಅನ್ನ ಹಾಕುವಂತವ್ರು ಯಾರಪ್ಪ ಅಂತ ಕೇಳಿದ್ರೆ ನಮ್ಮ ಅಪ್ಪಗಳು ಅದಾರ.
ಏನಪ್ಪ? ಹೌದು.
ಇಲ್ಲೆಲ್ಲಾರು ನಮ್ಮ ಹಸಿರು ಟವಲ್ದಾರ ಅಣ್ಣಗಳು ಬಹಳ ಮಂದಿ ಕುಡಿಯಾರ ಇಲ್ಲಿ.
ಆಯ್ತು ನೋಡಿ ನಮ್ಮ ಅಪ್ಪನ ಬಳಗೆಪ್ಪ.
ಹಸಿರು ಅಂತಕ್ಕಂಥದ ರೈತ ಅಂತಕ್ಕಂಥ ಸಂಕೇತವನ್ನು ತೋರ್ತದ.
ಹೌದು.
ಹೌದಲ್ಲ?
ಹಾ.
ಯಾಕಂತ ಕೇಳಿದ್ರ ಭೂಮಿ ಮ್ಯಾಲ ಒಬ್ಬಕ್ಕಿ ಹೆಣ್ಣ ಮಗಳ ಬದುಕಬೇಕಾದ್ರ ಐದು ಮಂದಿ ಕಾರಣದ ಅರ್ಥ.
ಏನಪ್ಪ? ಅದಾರ್ಲಪ್ಪ ಯಾರ್ಯಾರಪ್ಪ?
ಜನ್ಮದಾತ, ಅನ್ನದಾತ, ವಿದ್ಯಾದಾತ, ಕನ್ಯಾದಾತ, ರಕ್ಷಣೆದಾತ.
ಹೌದು. ಹಾ.
ಹೌದಲ್ಲ? ಜನ್ಮದಾತ ಅಂದ್ರ ಜನ್ಮ ಕೊಡಾಕ ಚುಂಚನೂರ್ ಲಕ್ಕಿಗೆ ಒಂಬತ್ತು ತಿಂಗಳು ಒಂಬತ್ತು ದಿನ ಆಗಬೇಕಾದ್ರೆ ಹಿಂದೆ ಒಬ್ಬ ಇರ್ತಾನ ಇಲ್ಲಿ, ಅವನೇ ಜನ್ಮದಾತ.
ಹಾ. ಬೇಕಲ್ಲ ಒಬ್ಬ ಮಾವ, ಹಾ ಅಂದಾಗ ಹಾ ನುಡ್ಗಿ ಬಡ್ಯಾಠ್ಯ ಅಂದ್ರತಿ.
ಅನ್ನದಾತ ಅಂದ್ರೆ ಯಾರು?
ಯಾರಿಪ್ಪ?
ಜಗತ್ತಿಗೆಲ್ಲ ಅನ್ನ ಹಾಕುವಂತವ್ ಯಾರಪ್ಪ ಅಂತ ಕೇಳಿದ್ರೆ ಒಬ್ಬ ರೈತ.
ರೈತ.
ತನ್ನ ಬೆವರ ಹಣಿಯನ್ನ ಭೂಮಿಗೆ ಸುರಿಸಿ ಜಗತ್ತಿಗೆಲ್ಲ ಅನ್ನ ಹಾಕೋರು ಯಾರಪ್ಪ ಅಂತ ಕೇಳಿದ್ರೆ ರೈತ.
ಹಾ ಹಾ.
ದೇಶದ ಬೆನ್ನೆಲುಬು ಅಂತ ಕರೆದ್ರು, ಅವನೇ ರೈತ ಅನ್ನದಾತ ಅಂತೇಳಿ ಕರೆದ್ರು.
ಹೌದು. ಕರೆದ್ರಪ್ಪ.
ರಕ್ಷಣೆ ದಾತ ಅಂದ್ರೆ ಯಾರು?
ಯಾರು?
ನಾಗರ ಪಂಚಮಿ ಬಂದೈತಿ, ಹೆಣ್ಮಕ್ಳು ಏನಪ್ಪಾ ಅಂತ ಗಂಡನ ಮನೆಗೆ ಹೋಗಿರ್ತಾರ.
ಹೋಗಿರ್ತಾರು.
ಆ ಹೆಣ್ಣು ಮಕ್ಕಳು ಏನಪ್ಪಾ ಅಂತ ತವರ ಮನೆಗೆ ಕರ್ಕೊಂಡು ಬರ್ಲಾಕ ಒಬ್ಬ ಅಣ್ಣ ಹೋಗ್ಬೇಕು.
ಹೋಗ್ಬೇಕಿಲ್ಲಪ್ಪ.
ಅಣ್ಣ ಆಗಿರ್ತಕ್ಕಂಥ ನಾಗರ ಪಂಚಮಿ ತಂಗಿನ ಕರ್ಲಾಕ ಹೋಗ್ಬೇಕಾರ ತಂಗಿನ ರಕ್ಷಣೆ ಮಾಡ್ಲಾಕ ಒಬ್ಬ ಹಿಂದ ಬೆನ್ನಿಗೆ ಅನ್ನ ಬೇಕು.
ಹಾ. ಬೇಕು.
ಅವನೇ ಏನಪ್ಪಾ ಅಂತ ಕೇಳಿದ್ರ ರಕ್ಷಣೆ ದಾತ.
ಧಾತ.
ವಿದ್ಯಾದಾತ ಅಂದ್ರೆ ಯಾರಪ್ಪ ಅಂತ ಕೇಳಿದ್ರ ಮುಂದೆ ಒಂದು ಗುರಿ ಇರಬೇಕು, ಹಿಂದೆ ಒಬ್ಬ ಗುರು ಇರಬೇಕು.
ಯಾರಿಪ್ಪ? ಹೌದು.
ಆ ಏನಪ್ಪ ಅಜ್ಞಾನ ಕತ್ತಲೆ ಓಡಿಸ ಸುಜ್ಞಾನದ ದಾರಿಗೆ ತರುವನು ಯಾರಪ್ಪ ಅಂತ ಕೇಳಿದ್ರೆ ಒಬ್ಬ ಗುರು.
ಹೌದು.
ಗುರು ಇದ್ದಾಗ ಮಾತ್ರ ಮುಕ್ತಿ ಸಿಗ್ತದ.
ಸಿಕ್ಕತ್ತಪ್ಪ.
ಅಂತ ಗುರು ಅಂತಕ್ಕಂಥ ಹೆಣ್ಣಿನ ಜನ್ಮಕ್ಕ ನಾಲ್ಕನೇ ತಂದೆಯಾಗ್ಯಾನ.
ಹೌದು ಹೌದು.
ಏನೋ ಒಂದು ಹೆಣ್ಣಿಗೆ ಮುಕ್ತಿ ಸಿಗಬೇಕಾದ್ರೆ ಯಾರು ಬೇಕು?
ಯಾರು ಬೇಕು?
ಕನ್ಯಾದಾತ ಅಂದ್ರ ಇವತ್ತು ಯಾರಪ್ಪ ಅಂತ ಕೇಳಿದ್ರ ಗಂಡನಿಂದಲೇ ಸ್ವರ್ಗ, ಗಂಡನಿಂದಲೇ ಸದ್ಗತಿ, ಗಂಡನಿಂದಲೇ ಮುಕ್ತಿ.
ಹಾ. ಹೌದು.
ಅಂತ ಗಂಡ ಇದ್ದಾಗ ಮಾತ್ರ ಹೆಣ್ಣಿಗೆ ಮುಕ್ತಿ ಸಿಗ್ತದ.
ಹಾ.
ಅದಕ್ಕೆ ಇವತ್ತಿನ ದಿವಸ ಐದನೇ ತಂದೆ ಯಾರಾಗ್ಯಾರಪ್ಪ ಅಂತ ಗಂಡಗ್ಯಾನ.
ಹಾ.
ಇವತ್ತು ಒಂದು ಹೆಣ್ಣು ಭೂಮಿ ಮೇಲೆ ಬದುಕಬೇಕಾದ್ರೆ ಐದು ಮಂದಿ ಕಾರಣರದಾರು.
ಅದಾರು.
ಹಂಗ ಭೂಮಿ ಮೇಲೆ ಒಬ್ಬ ಗಂಡ ಮಗ ಬದುಕಬೇಕಾದ್ರೆ ನೀವು ಎಂಟು ಮಂದಿ ಕಾರಣರದೀರಿ.
ಹೌದು ಹೌದು ಹೇಳ್ತಾರಪ್ಪ.
ಹೌದಲ್ಲ?
ಹಾ.
ಮುಂದಿನ ಪಾಳಕ್ಕೆ ಸರಳ ತಕ್ಕೊಂಡು ಬಂದು ಉತ್ತರ ಹೇಳುವಂತಕ್ಕಂಥ ಹೇ ಮಾತವನ್ನ ಹೇಳಿ ಬಹಳ ಹಾಡಿ ಬಹಳ ಮಾತಾಡಿ ದೈವಕ್ಕೆ ವಜ್ಜಾಗುವಂತ ಅವಶ್ಯಕತೆ ಏನೂ ಇಲ್ಲ.
ಹೇಳ್ರಿ. ಹೇಳಿ. ಬ್ಯಾಡ್ರಿಪ್ಪ.
ಏನು ಕೆಲವೊಂದು ಮಾತುಗಳನ್ನ ಮಾತಾಡಿ ಆ ಸರಜೋಡಿ ಹಾಡುವಂತ ಕಲಾವಿದರಿಗೆ ಏನಪ್ಪಾ ಅಂತ ಕೇಳಿದ್ರೆ ಚಾನ್ಸ್ ಕೊಡು ನಾವು.
ಹಾ. ಕೊಟ್ಟು ಬಂಡ್ಯಪ್ಪ ಮೈಕ್ ಹೋಗ್ಲಿ. ಬಾ ಶಿವಪ್ಪ.
ಹಲೋ
ಹಾಲ್
ಚುಂಚನೂರು ಅವ್ರ ಇನ್ನು ಅರ್ಧ ತಾಸು ಟೈಮ್ ಐತಿ ನೋಡ್ರಿ. ಸವಾಲ್ ಕುತ್ರ ಕೊಡಾಕ ಇನ್ನು ಅರ್ಧ ತಾಸು ಟೈಮ್ ಐತಿ. ನಾಲ್ಕೂವರೆ ಟೈಮ್ ಹೇಳಿವಿ, ನಾಲ್ಕು ಎರಡು ನಿಮಿಷ ಆಗೈತಿ. ನಾಲ್ಕೂವರೆ ಅನ್ನೋಕ ನಿಮ್ಗೆ ಎಷ್ಟು ಸಿಕ್ಕಾವ್ರ ತೊಗೊಂಡ್ ಬರ್ರಿ.
ಹಾಲ್ ಹಾಲ್
ಟಿಕ್ ಟಿಕ್
ಹಲೋ. ನನ್ನ ಮ್ಯಾಲ ಹುಡುಗಿ ಯಾಕ ನಿನ್ನ ಕಣ್ಣ,
ನಲ್ಲ ಬ್ಯಾಲ ಹುಡುಗಿ ಯಾಕಲಿಲ್ಲ ಕಲ್ಲ,
ನನ್ನ ಮ್ಯಾಲ ಗೆಳತಿ ಯಾಕ ನಿನ್ನ ಕಣ್ಣ, ಕಣ್ಣ ಕೊಡದರ ಬಿಡುವುದಿಲ್ಲ ನಿನ್ನ, ಬ್ಯಾಡ ಹೋಗ ಸೋಮ ಹೋಗ ಹೊಡಿಯ ಬ್ಯಾಡ ಕಣ್ಣ, ಹೊಡದರ ಬಿಡುವುದಿಲ್ಲ ನಿನ್ನ,
ಸುಮ್ಮ ಹೋಗ ಗಪ್ ಹೋಗ ಅಣ್ಣ.
ನಿನ್ನ
ಹೊಡಿಯ ಬ್ಯಾಡ ಕಣ್ಣ, ಹೊಡದರ ಬಿಡುವುದಿಲ್ಲ
ಬಿಡುವುದಿಲ್ಲ ನಿನ್ನ.
ನಲ್ಲ ಬ್ಯಾಲ ಹುಡುಗಿ ಯಾಕಲಿಲ್ಲ ಕಲ್ಲ,
ನನ್ನ ಮ್ಯಾಲ ಗೆಳತಿ ಯಾಕ ನಿನ್ನ ಕಣ್ಣ,
ಕಲ್ಲ ಹೊಡೆದರ ಬಿಡುವುದಿಲ್ಲ ನಿನ್ನ.
ಅಲ್ಲ ನಿನ್ನ.
ಹೊಡಿಯ
ಏ
ಬ್ಯಾಡ ಹೋಗ ಸುಮ್ಮ ಹೋಗ, ಹೊಡಿಯ ಬ್ಯಾಡ ಕಲ್ಲ ಹುಡುಗಿ ಬ್ಯಾಡ ಹೋಗ ಸುಮ್ಮನ, ಹೊಡಿಯ ಬ್ಯಾಡ ಕಲ್ಲ ಹುಡುಗಿ ಗಪ್ಪ ಹೋಗ ಸುಮ್ಮನ.
ಹಾಡಿಕೆ ಕೊಡಿಶರ ಈ ದಿನ ಇಬ್ಬರಿಗೂ ಹತ್ತದ ಕಣ್ಣಪ್ಪನ,
ಹಾಡಿಕೆ ಕುಡಿಸ್ಯಾರ ಈ ದಿನ ಇಬ್ಬರಿಗೆ ಹತ್ತದ ಕಣಪನ.
ಆ ಮಾಡಬ್ಯಾಡ ಕದನ, ನನ್ನ ಜೋಡಿ ಆಗುದಿಲ್ಲ ನೀನ.
ಹಾಡಿಕೆ ಕುಡಿಸ್ಯಾರ ಈ ದಿನ ಇಬ್ಬರಿಗೆ ಹತ್ತಲ್ಲಿ ಕಣಪನ.
ಆ ನನ್ನ ಜೋಡಿ ತಂದಾರ ಕರಿ ಮಾರಿ ಹೆಣ್ಣ,
ಜೋಡಿ ತಂದಾರ್ ಕರಿ ಬಾರಿ ಎಲ್ಲ,
ನನ್ನ ಜೋಡಿ ತಂದಾರ ಕರಿ ಮಾರಿ ಹೆಣ್ಣ, ಎಲ್ಲಿಂದ ತಂದಿರಪ್ಪ, ಎಲ್ಲಿಂದ ತಂದಿರಪ್ಪ ಈ ಹುಡುಗಿನ ಬ್ಯಾಡ ಹೋಗ, ಸುಮ್ಮ ಹೋಗ, ಹೊಡಿಯ ಬ್ಯಾಡ ಕಣ್ಣ ಹುಡುಗಿ ಬ್ಯಾಡ
ಸುಮ್ಮ ಹೋಗ, ಗಪ್ ಹೋಗ ಅಲ್ಲ.
ಬ್ಯಾಡ ಹೋಗ ಸುಮ್ಮನ, ಬ್ಯಾಡ ಕಣ್ಣ
ಹೋಗ, ಹೊಡಿಯ ಬ್ಯಾಡ ಹುಡುಗಿ.
ಬ್ಯಾಡ ಹೋಗ ಸುಮ್ಮನ.
ನಲ್ಲ ಬ್ಯಾಲ ಹುಡುಗಿ ಯಾಕಲಿಲ್ಲ ಕಲ್ಲ,
ಮ್ಯಾಲ ಗೆಳತಿ ಯಾಕ ನಿನ್ನ ಕಣ್ಣ?
ಕಲ್ಲ ಹೊಡದರ ಬಿಡೋದಿಲ್ಲ ನಿಲ್ಲ. ಹೊಡಿಯ ಬ್ಯಾಡ ಹೋಗ, ಸುಮ್ಮ ಹೋಗ, ಹೊಡಿಯ ಬ್ಯಾಡ ಕಲ್ಲ ಹುಡುಗಿ ಬ್ಯಾಡ ಹೋಗ ಸುಮ್ಮನ. ಹೊಡಿಯ ಬ್ಯಾಡ ಕಲ್ಲ ಹುಡುಗಿ ಗಪ್ಪ ಹೋಗ ಸುಮ್ಮನ.
ಕೇಳ್ರಿ ಒಂದನೊಂದು ದಿನ ಸತಿಪತಿ ಹೋಗಿದ್ರು ಆರ್ಯಾನ.
ಕೇಳಿ ಒಂದಲ್ಲ ಒಂದು ದಿನ ಸತಿಪತಿ ಹೋಗಿದ್ರು ಆರ್ಯಾನ.
ಏ ಶಿವ ಪಾರ್ವತಿ ತಾನ ಜೋಡಿಲಿ ಕುಂತಿದ್ರು ಆ ದಿನ.
ಸೇವಾ ಪಾರ್ವತಿ ತಾನ ಜೋಡಿಲೆ ಕುಂತಿದ್ರು ಆರ್ಯಾನ.
ಏ ಪಾರ್ವತಿಗಾಗ ಯುದ್ಧ ಕರಿಬಣ್ಣ,
ಲಕ್ಕವಾಗ ಎತ್ತ ಕರಿಬಲ,
ಪಾರ್ವತಿಗಾಗ ಯುದ್ಧ ಕರಿಬಣ್ಣ, ಕಾಳಿಕ ದೇವಿ ಅಂತ ಕಾಳಿಕ ದೇವಿ ಅಂತ ಕರಿತಿದ್ರ ನಿನ್ನ.
ಏ ಕಂಟಿಯಾಗಿನ ಕರಿಯವ ನೀ ಸುನೋ ಪೌಡ್ರ್ ಕೊಡ್ಲ ಬೆಳಗ ಹಾಕಾಳ
ಮೂಕನ ಹಗಬೇಕು ಜಗದೊಳು ಜಾಕ್ಯಾಗಿರಬೇಕು,
ಬೇಕು
ಮೂಕನ ಹಗಬೇಕು ಜಗದೊಳು ಜಾಕ್ಯಾಗಿರಬೇಕು.
ಆಗಬೇಕು, ಯಾಕಾಗಿರಬೇಕು.
ಬುದ್ಧಿ ಕಡಿ ಹಾಕುವ ತಲಕ
ಕಾಕ ಬುದ್ಧಿ ಕಡೆಗಾಕುವ ತನಕ
ಲೋಕದ ಏ ಲೋಕದ ಲೋಕದ ಗೊಡವಿ ಯಾತಕ ಬೇಕು? ಮೂಕ ಮೂಕ ಮೂಕನಾಗಬೇಕು, ಜಗದೊಳು ಜಕಾಗಿರಬೇಕು.
ಓ
ಮೂಕನಾಗಬೇಕು, ಜಗದೊಳು ಜಾಕ್ಯಾಗಿರಬೇಕು.
ಶಿವ ಪಾರ್ವತಿ ಗಣತಾನ ಎಷ್ಟರ ಕರ್ರಗದಿಯ ನೀನ.
ಸೋಲಕ್ಕವಗಣತಾನ ಎತ್ತರ ಕರ್ರಗದಿಯ ನೀನ.
ಏ ಶೆಟ್ಟ ಆಗ್ಯಾಳು ತಾನ, ತಪ್ಪ ಮಾಡ ಕೊಂಟಳರಿ ಆರ್ಯಾನ.
ಪಾರ್ವತಿ ಸಿಟ್ಟ ಗೆಳತಾನ, ತಪ್ಪ ಮಾಡಕ್ ಹೊಂಟಾಳೋ ಆರ್ಯಾನ.
ಏ ಶೆಟ್ಟಿಲ ಅಂದೆಲ್ಲ ಪಾರ್ವತಿ ನಾನ,
ಸತ್ಯದಲ್ದಿಲ್ಲ ಲಕ್ಕವ್ವನಲ.
ಶೆಟ್ಟಿಲ ಅಂದೆಲ್ಲ ಪಾರ್ವತಿ ನಾನ, ತಪ್ಪ ಮಾಡಲಕ್ಕ ಹೋಗಬ್ಯಾಡ ನೀನ, ಹೋಗಬ್ಯಾಡ ನೀನ, ಹೋಗಬ್ಯಾಡ ನೀನ. ಗುಡಿಯ ನೋಡಿರಣ್ಣ, ದೇಹದ ಗುಡಿಯ ನೋಡಿರಣ್ಣ,
ರನ್ನ
ಗುಡಿಯ ನೋಡಿರಣ್ಣ, ದೇಹದ ರಣ್ಣ.
ನೋಡಿರಣ್ಣ, ಗುಡಿಯ ನೋಡಿರಣ್ಣ.
ನನ್ನ ಮ್ಯಾಲ ಹುಡುಗಿ ಯಾಕಲಿಲ್ಲ ಕಲ್ಲ,
ನನ್ನ ಮ್ಯಾಲ ಗೆಳತಿ ಯಾಕ ನಿನ್ನ ಕಣ್ಣ?
ಕಲ್ಲ ಹೊಡೆದರ ಬಿಡೋದಿಲ್ಲ ನಿಲ್ಲ. ಹೊಡಿಯ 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 ಬ್ಯಾಡ ಕಲ್ಲ, ಹುಡುಗಿ ಬ್ಯಾಡೋಗ ಸುಮ್ಮನ.
ಸಮ್ಮಾನ.
ಹೊಡಿಯ ಬ್ಯಾಡ ಕಲ್ಲ, ಹುಡುಗಿ ಗಪ್ಪೋಗ ಸುಮ್ಮನ.
ನನ್ನ ಮತ್ತ ಕೇಳಲಿಲ್ಲ ನೀನ, ತಪ್ಪ ಮಾಡಕ್ ಹೋಗಿದ್ದಿ ಆರ್ಯಾನ.
ಹೌದೌದು, ನನ್ನ ಮಾತ ಕೇಳಲಿಲ್ಲ ನೀನ, ತಪ್ಪ ಮಾಡಕ್ ಹೋಗಿದೀಯಾರ್ಯಾನ.
ನಿನ್ನ ಭಕ್ತಿಗೆ ಮೆಚ್ಚಾನ, ಬ್ರಹ್ಮದೇವರ ಓಡಿ ಬಂದಾನ.
ನಿನ್ನ ಭಕ್ತಿಗೆ ಮೆಚ್ಚಾನ, ನಮ್ಮಪ್ಪ ಓಡೋಡಿ ಬಂದಾನ.
ಏ ಯಾಕ ದೇವಿಗಿಂತ ತಪ್ಪ ಮಾಡತ್ತಿ ನೀನ?
ಯಾಕಂದ್ರೆ ಇಂಥ ತಪ್ಪ ಮಾಡತ್ತಿಲಿಲ್ಲ.
ಯಾಕ ದೇವಿಗಿಂತ ತಪ್ಪ ಮಾಡತ್ತಿ ನೀನ? ಪಾರ್ವತ ದೇವಿಯನ್ನ ಬ್ರಹ್ಮ.